ಇದ್ದೇನೆ.
ಇವರಿಗೆ ದಯಾನಂದ ಆಲಳ್ಕ ಇವರು ಶಾಲು ಹೊದಿಸಿ ಪೆನ್ನು ನೀಡಿ.
ಪೆನ್ನನ್ನು ನೀಡಿ ಹಾಗೆ ಶಾಲು ಹೊದಿಸಿ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಡಾಕ್ಟರ್ ಅಶಿತ್ ಇವರನ್ನು ಸ್ವಾಗತಿಸಬೇಕಾಗಿ ಮೂಲಕ ವಿನಂತಿಸ್ತಾ ಇದ್ದೀನಿ.
ಚಾಲಕರು ಇವರನ್ನು ಇಬ್ಬರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಾ.
ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾ.
ವಾಟ್ಸಪ್ ಗ್ರೂಪ್ ಸುರುಕು ಸುರು ಮಲ್ಪೆರ ದುಂಬೆ ಒಂಜಿ ರಕ್ತದಾನ ಶಿಬಿರದ ಪಾತೆರ ಬತ್ತಿತ್ತೇನೆ. ರಕ್ತದಾನ ಶಿಬಿರ ಮಲ್ಪೊಡು ಒಂದು ರಕ್ತದಾನ ಶಿಬಿರ ಎಂಚ ಮಲ್ಪೊಡು ಗೊತ್ತಿಲ್ಲ. ನಾನು ನಾಲ್ಕು ವರ್ಷ ನಾಲ್ಕನೇ ವರ್ಷದ ಕಾರ್ಯಕ್ರಮಡು ಇನಿ ಎಂಕುಲು ಆಯೋಜನೆ ಮಂದದ ಬಜತೂರ್ದ ಪಂಚಾಯತ್ ಸಭಾಂಗಣಡೆ ಈ ಒಂಜಿ ರಕ್ತದಾನ ಶಿಬಿರ ಏರ್ಪಡಿಸನಾಗ ವಾ ರೀತಿ ಪನ್ಪುನ ಸರಿಯಾದ ಮಾಹಿತಿ ಗೊತ್ತಿಪ್ಪುಜಿ. ಎಂಕುಲು ಪರ ಸುರುತ ಕಾರ್ಯಕ್ರಮ ಮಲ್ತೊಂದುಲ್ಲ. ಐಟಾವರೆ ನೂದು ಜನತ ಪುದರ್ ನೋಂದಣಿ ಮಂತದ. ಐಟ್ ಇತ್ಯಾದಿ ಕೆಲವು ಜನ ಬರ್ತದೆ ಎಂಕ್ಲೊಟ್ಟಿಗೆ ಸಹಕರಿಸ ಒಂದರು. ನಾನು ಕೆಲವು ಮಧ್ಯಾಹ್ನ ಉಂಟಲ್ಲ ಬರೋದಿಲ್ಲ ಬರ್ತದೆ ಕೊರ್ಪ ಬರ್ತಾರೆ ಭರವಸೆ ಕೊಡ್ತಾರೆ. ಐಟಾವರೆ ತುಳುನಾಡ ತುಡರ್ ಗ್ರೂಪ್ಡು ಅವು ಏತೋ ಜನಕ್ಕೆ ಕಷ್ಟ ಬನ್ನ ಪನ್ಪುನಕ್ಲಿಗೆ ಸಹಕರಿಸೋನಂಚಿನ ಎಂಕ್ಲೇರ್ದಾಯಿನ ಎಂಕ್ಲು ಕೊರ್ಪುನ ಸಮಾಜ ಎಂಕ್ಲು ಒಂಜಿ ವಾಟ್ಸಪ್ ಗ್ರೂಪ್ದ ಮುಖೇನ ಸಂಗ್ರಹಣೆ ಅಂಚಿನ ಮೊತ್ತನೆ ಅಕ್ಲ ಕುಟುಂಬಗು ಆ ಒಂಜಿ ಅಕ್ಲ ಉಸರಿ ಜನಂಚಿನ ಪೊರ್ತುಡು ಅಕ್ಲಿಗೆ ಉಪಕಾರ ಆವಡ್ ಪನ್ಪುನ ಉದ್ದೇಶ ಒಂದು ಮಸ್ತ್ ಕುಟುಂಬಲೆಗೆ ಧನ ಸಹಾಯ ಮಲ್ತದ. ಆ ನಿಕ್ಲೆಗೆ ಮಾತೆರೆಗ್ಲ ತಿಳಿದ ವಿಚಾರ. ಐಟಾರೆ ನನ್ನ ದುಂಬುಗುಲ ನನಾತ್ ಎಂಗಲ ಕೈದಾಯನಂಚಿನ ಸಹಕಾರ ತುಳುನಾಡು ಮಲ್ಪೆರುಲ್ಲ. ಖಂಡಿತವಾದ ಒಂಜಿ ಧನ ಸಹಾಯ ಕೂಪನ್ ಡ್ರಾ ಕಾರ್ಯಕ್ರಮ ಪಂಡ ಐಟ ಒವ್ವೇ ಒಂಜಿ ಬೇತೆ ಉದ್ದೇಶ ದಿವೊಂದು ಮಲ್ಪುನ ಐಟಾಪುನಂಚಿನ ಮಾತ ಸಂಗ್ರಹಣದ ಕಾಸನ ಒಂಜಿ ಕಾರ್ಯಕ್ರಮ ಆದಿಪ್ಪು. ಐಟ್ ಏತೋ ಜನಕ್ಕೆ ಒಂಜಿ ಕಿಟ್ಟು ವಿತರಣೆ ಕಿಟ್ಟು ವಿತರಣೆ ಮಂತೊಂದುಲ್ಲ. ಅಂಚನೆ ರಡ್ಡ್ ಈ ಸರ್ತಿ ರಡ್ಡ್ ಅನಾಥಾಶ್ರಮ ಪುತ್ತೂರುಡು ಒಂಜಿ ಸವಣೂರು ಅನಾಥಾಶ್ರಮ ಆಹಾರ ಸಾಮಗ್ರಿ ಕಿಟ್ಟು ಕೊರಿಯರುಲ್ಲ. ಇರುವತ್ತು ರೂಪಾಯಿದ ಟಿಕೆಟ್ ದೆತೊನ್ನಾಗ ಮಸ್ತ್ ಜನಕ್ಕೆ ಬೇಜಾರು, ಇರುವತ್ತು ರೂಪಾಯಿ ಟಿಕೆಟ್ ಎಂಕ್ಲೆ ದಾಲ ಪ್ರೈಸ್ ಬರ್ಪುಜಿ, ಖಂಡಿತ ಬೇಜಾರು ಮಲ್ಪೆರ ಬಲ್ಲಿ. ನಮಕ್ ಪ್ರೈಸ್ ಬತ್ತಿಜಿನಲ್ಲ ಅವು ಏತೋ ಜನತೆ ಇಲ್ಲಡೆಗೆ ಅವು ನುಪ್ಪಾದ ಪೋಯರೆ ಉಂಟು. ಐಡ್ದಾವರೆ ಆ ಇರುವತ್ತು ರೂಪಾಯಿದ ಟಿಕೆಟ್ ದೆತೊನ್ನಲ್ಲ ಒಯ್ಯೊಂಜಿ ಬೇಜಾರು ಮಲ್ಪಂದೆ ಹೆಚ್ಚಿನ ರೀತಿಯ ಟಿಕೆಟ್ ಎಲ್ಲ ದೆತೊಂದು ಸಹಕಾರ ಮಲ್ಪೊಡು. ಈ ಕಾರ್ಯಕ್ರಮಕ್ಕೆ ನಿಕಲ್ ಬಾರಿ ಮಲ್ಲ ರೀತಿಯ ಸಹಕಾರ ಕೊರ್ಲಿಕ್ಕನೆ. ಅಂಚನೆ ಎಲ್ಲಂಜಿ ಒಂಬತ್ತು ತಾರೀಕು ದಾನಿ ಈ ಕಾರ್ಯಕ್ರಮ ನಡಪೆರಡು ಮಧ್ಯ ಉಪಾಸನೆ ಪಂಚಲಿಂಗೇಶ್ವರ ದೇವಸ್ಥಾನ ನೆಕ್ಕಲ ಹೆಚ್ಚಿನ ರೀತಿಯ ಮಾತೆಲ್ಲ ಬರಡು ಜಾಸ್ತಿ ಪಾತೆರ್ನಂಚಿನ ವೇದಿಕೆ ಅತ್ತು. ಐಡ್ದವರೆ ಮಾತೆರೆಗ್ಲ ಸೊನ್ನೆ ಸೊನ್ನೆ ಮತ್ತೊಂದು ಎರಡು ಪಾತೆರ ಮುಗಿಸ್ತೇನೆ.
ನಿಮ್ಮ ಸಂಘ ಸಂಸ್ಥೆಯಲ್ಲಿ ಅದು ಯಾವಾಗಲೂ ನಿಮ್ಮ ಗ್ರೂಪಿನಲ್ಲಿ ಇಟ್ಕೊಳ್ಬೋದು. ಯಾರಿಗಾದ್ರೂ ರೇರ್ ಬ್ಲಡ್ ಗ್ರೂಪ್ ಬೇಕು ಅಂತ ಯಾವುದಾದ್ರೂ ಗ್ರೂಪಿನಲ್ಲಿ ಬಂದ್ರೆ ನೀವು ನಿಮ್ಮ ಸದಸ್ಯರಿಗೆ ಹೇಳ್ಬೋದು. ಇನ್- ಯಾಕಂದ್ರೆ ಕೆಲವು ರೇರ್ ಬ್ಲಡ್ ಗ್ರೂಪ್ಸ್ ಎಷ್ಟು ಬೇಕು ಅಂತ ಹೇಳಿದ್ರೆ ಸಹ ಹುಡುಕಿದ್ರೆ ಸಹ ಸಿಗುದಿಲ್ಲ. ಡಾಕ್ಟರಿಗೆ ಗೊತ್ತುಂಟು, ಅವರು ಹಾಸ್ಪಿಟಲ್ ನಡೆಸ್ತಾ ಇರುವವರು. ಅಂತ ಸಮಯದಲ್ಲಿ ಇವು- ನಿಮ್ಮ ಒಂದು ಸಣ್ಣ ಹೆಲ್ಪ್ ತುಂಬಾ ಹೆಲ್ಪ್ ಆಗ್ಬೋದು. ಅಂದ್ರೆ ನಾವು ಗ್ರೂಪ್ ಮಾಡುವಾಗ ನಮ್ಮ ಹತ್ರ ಇಂಥ ರೇರ್ ಬ್ಲಡ್ ಗ್ರೂಪ್ಸ್ ಇತ್ತು. ನಮ್ಮ ಲಕ್ಕು ಬ್ಯಾಡ್ ಲಕ್ಕು ಗೊತ್ತಿಲ್ಲ, ನಮ್ಮ ಟೀಚರ್ ಒಬ್ರು ಇದ್ರು, ಅವರ ಗಂಡ ಒಂದು ಫೇಮಸ್ ಕಾರ್ಡಿಯಾಲಜಿಸ್ಟ್ ಮಂಗಳೂರಲ್ಲಿ, ಟೀಚರ್ ಡಾಕ್ಟರ್ ಸಿಂಧು ಅಂತ ಹೇಳಿ. ಅವರಿಗೆ ಡೆಂಗು ಆಗಿ ರಕ್ತದ ಅವಶ್ಯಕತೆ ಬಂತು. ಅವರದ್ದು rarest blood group A B negative blood group. ಎಲ್ಲಿ ಹುಡುಕಿದ್ರೆ ಸಹ ಅವರಿಗೆ ಬ್ಲಡ್ ಸಿಗ್ಲಿಲ್ಲ. ನಾನು ಆಗ ಎಂ ಡಿ ಎಸ್ ಮಾಡ್ತಾ ಇದ್ದೆ, ಅವರು ಕಾಲ್ ಮಾಡಿದ್ರು. ಹಳೆಯ ಲಿಸ್ಟ್ ನನ್ನ ಹತ್ರ ಇತ್ತು, ನಾವು ರೇರ್ ಬ್ಲಡ್ ಗ್ರೂಪ್ ಸಪರೇಟ್. ಮಂಗಳೂರಲ್ಲಿ ಒಂದು ಐದಾರು ಜನ ಇದ್ದಾರೆ ಎ ಬಿ ನೆಗೆಟಿವ್ ಬ್ಲಡ್ ಗ್ರೂಪ್ನವರು. ನೀವು ಅವರಿಗೆ ಕಾಲ್ ಮಾಡಿ, ಅದರಲ್ಲಿ ಇಬ್ಬರು ಮೂವರು ನೀವು ಎರಡು ಗಂಟೆಗೆ ಕಾಲ್ ಮಾಡಿ ಅವರು ಬಂದು ಬ್ಲಡ್ ಕೊಡ್ತಾ ಇದ್ರು. ಅದು ಅದಕ್ಕೆ ಎಂತ ದುಡ್ಡು ತಗೊಳ್ಳುದಿಲ್ಲ. ಅವ್ರು ಯಾರು ಅಂತ ನಾನು ಇವತ್ತಿನವರೆಗೆ ಅವರನ್ನು ನೋಡ್ಲಿಲ್ಲ. ಖಾಲಿ ಒಂದು ಫೋನ್, ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ, ಫೇಸ್ಬುಕ್ ಅಲ್ಲಿ ಹುಡುಕುವಾಗ ಇವರದ್ದು ಕಾಂಟ್ಯಾಕ್ಟ್ ಸಿಕ್ಕಿತು. ಅವರಿಗೆ ಹೇಳಿದೆ, ರಾತ್ರಿ ಹೋಗಿ ಒಂದು ಗಂಟೆಗೆ ಹೋಗಿ ಬ್ಲಡ್ ಕೊಟ್ಟಿದ್ದಾರೆ ಅವರು. ನಾನು ಇಷ್ಟವರೆಗೆ ಅವರನ್ನು ಸಿಗ್ಲಿಲ್ಲ, ಆದ್ರೆ ಅವರೊಂದು ಮೂರ್ನಾಲ್ಕು ಜನರಿಗೆ ನಾನು ಹೀಗೆ ಹೇಳಿದಾಗ ಹೋಗಿ ಬ್ಲಡ್ ಕೊಟ್ಟಿದ್ದಾರೆ. ನೀವು ಯಾರು ಏನು ಮೀಟ್ ಆಗ್ಬೇಕಂದ್ರೆ ಬೊಡ್ಚಿ ಬೊಡ್ಚಿ ಬಂಗ ಬರೊಡ್ಚಿ ಅಂತ ಹೇಳುವಂತ ಅಂತ ಮನಸ್ಥಿತಿಯವರು ಸಹ ಇದ್ದಾರೆ. ನಾವು ನಮ್ಮ ಸೋಷಿಯಲ್ ಮೀಡಿಯಾ ಯೂಸೇಜ್ ಅನ್ನು ಜನರಿಗೆ ಉಪಕಾರ ಆಗುವ ರೀತಿಯಲ್ಲಿ ಹೇಗೆ ಉಪಯೋಗಿಸಬಹುದು ಅಂತ ಹೇಳಿ ನೀವೆಲ್ಲರೂ ತೋರಿಸಿಕೊಟ್ಟಿದ್ದೀರಿ. ಆ, ನಿಮ್ಗೆ ನಿಮ್ಮ ಎಲ್ಲರಿಗೂ ಸದಸ್ಯರಿಗೆ ನಾನು ಅಭಿನಂದಿಸ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆ, ಆಹ್ವಾನಿಸಿದ್ದಕ್ಕೆ ನಮ್ಮ ತುಂಬ ಹೃದಯದಿಂದ ಅಭಿನಂದನೆ.
ಅಧ್ಯಕ್ಷರೇ, ಜಗದಾಯಿನ ಡಾಕ್ಟರ್ ನಕ್ಲೆ, ಅಂಚನೆ ಲೇಸದ ಅಧ್ಯಕ್ಷರೇ, ಇನಿ ತುಳುನಾಡ ತುಡರ್ ವಾಟ್ಸಪ್ ಗ್ರೂಪ್ ಪಂಡ್ದು ಒಂಜಿ ಸಾಮಾನ್ಯವಾದ ಸಮಾಜ ಇತ್ತನಕಲ್ನ ಒಂಜಿ ವಾಟ್ಸಪ್ ಗ್ರೂಪ್ ತುಳುನಾಡ ನಾವು ಫೋನ್ ತುಳುನಾಡ ಐಟ್ ಒಂಜಿ ಪತ್ತೆಡ್ದು ಒಂಜಿ ನೂದು ಗ್ರೂಪ್ ಮುಟ್ಟ ಇಪ್ಪು. ಆಂಡಲ ಅವು ವಾಟ್ಸಪ್ ಇಪ್ಪುನತ್ತಂದೆ ಆ ವಾಟ್ಸಪ್ ಪಿದೈ ಬರ್ಪುಜಿ. ಐಟ್ ಬೇತೆ ಬೇತೆ ನಮೂನೆದ ವಿಷಯ ಇಪ್ಪುವ, ಚರ್ಚೆ ಇಪ್ಪುಂಡು, ರಾಜಕೀಯ ಇಪ್ಪುಂಡು, ಸಮಾಜದ ವಿಷಯ ಇಪ್ಪುಂಡು, ನಮ್ಮ ಊರುದ ವಿಷಯ ಇಪ್ಪುಂಡು. ಆಂಡಲ ಒಂಜಿ ವಾಟ್ಸಪ್ ಗ್ರೂಪ್ನ ಊರುದ ಜಾಲಿಲ್ ಜಪಡದು ಸಮಾಜಕ್ಕೆ ಪ್ರಯೋಜನ ಆಪುನಂಚಿನ ಐಟ ಸೇರಿದಂಚಿನ ಜನಕುలను ಒಗ್ಗೂಡಿಸೋದು ಇನಿ ರಕ್ತದಾನ ಶಿಬಿರ ಅಂಚಿನ ಒಂಜಿ ಕಾರ್ಯಕ್ರಮ ನಮ್ಮ ಮಲ್ತೊಂದುಲ್ಲ ಅಂತ ಪಂಡಂಡ ಅವು ಬಾರಿ ಒಂಜಿ ಪೆರ್ಮೆದ ವಿಷಯ. ಐಕ್ ಸುರುಕಾದ್ ತುಳುನಾಡು ವಾಟ್ಸಪ್ ಗ್ರೂಪ್ದ ಅಡ್ಮಿನ್ ಬಕ್ಕ ಮೆಂಬರ್ಸ್ ನಕ್ಲೆಗ್ ಎನ್ನ ವಂದನೆ. ಅಂಚೆನೆ ಊರ್ದ ಜನಕುಲು ಇತ್ತೆ ಡಾಕ್ಟರ್ ಆಶಿತ್ ಪನ್ಲೆಕನೆ ಬತ್ತದ ಆಯ್ನಾತ್ ಸಂಖ್ಯೆಡ್ ಬಯ್ಯ ಮುಟ್ಟ ಅವಕಾಶ ಉಂಡು. ನೆತ್ತೆರ್ ಕೊರಡುಂದು ಪನ್ಪುನವು ನಮ್ಮ ಮಾತೆರ್ನ ಆಸೆ ಬಕ್ಕ ಅಪೇಕ್ಷೆ. ದಾಯೆಂದ್ ಪಂಡ ಒಂಜಿ ಕುಪ್ಪಿ ನೆತ್ತೆರ್ ಇನಿ ಕೊರ್ನವು ಅವು ಒರಿಯಾಗ ಮಾತ್ರ ಅತ್ತು, ಅವು ಏತೋ ಜನಕ್ಕೂ ಪ್ರಯೋಜನ ಆಪುಂಡು. ಐನ್ ಬ್ಲಡ್ ಬ್ಯಾಂಕ್ ವಿಂಗಡಣೆ ಮಲ್ತದು ಬೇತೆ ಬೇತೆ ಕ್ರಮೊಟ್ ಐನ್ ಉಪಯೋಗ ಮಲ್ಪುವೆರ್. ಪ್ಲೇಟ್ಲೆಟ್ ಆವಡ್, ಹೋಲ್ ಬ್ಲಡ್ ಆವಡ್, ಅತನ ಪ್ಲಾಸ್ಮಾ ಆವಡ್ ಇಂಚ ಪೂರ. ಆಂಡಲ ಜನಕುಲೆಗ್ ಇನಿಕ್ಲ ನೆತ್ತೆರ್ ಕೊರ್ಪುನ್ ಪನ್ಪುನ ವಿಷಯಡ್ ಬಾರಿ ಒಂಜಿ ಪೋಡಿಗೆ ಉಂಡು. ನಮ ನೆತ್ತೆರ್ ಕೊರ್ನಂದಾಂಡ ಮೂಜಿ ತಿಂಗಳು ವರ ನಮ್ಮ ನೆತ್ತೆರ್ ನಮ್ಮ ಶರೀರಡ್ ಆವೊಂದಿಪ್ಪುಂಡು. ನಮ್ಮ ಸಾಧಾರಣ ಒಂಜತ್ತು ರಡ್ಡ್ ಕುಪ್ಪಿ ನೆತ್ತೆರ್ ಕೊರ್ಪುನಾತ್ ಸ್ಟೋರ್ ರಿಸರ್ವ್ ಬ್ಲಡ್ ನಮ್ಮ ಇಪ್ಪುಂಡು. ಆಂಡ ವರ ಬ್ಲಡ್ ಡೊನೇಷನ್ ಮಲ್ಪುನಗ ದೆತ್ತೊಂದು ಒಂಜೇ ಕುಪ್ಪಿದಾತ ಬ್ಲಡ್ ಅಪ್ರಾಕ್ಸಿಮೇಟ್ಲಿ ಒಂಜಿ two hundred fifty M L. ಆಂಡಲ ನಮ್ಮ ಜನಗಳಿಗೆ ಆಯ್ತು ಅರಿವಿಜ್ಜಿ. ನಮ್ಮ ನಮ್ಮ ಜವನೆರೆಗ್ ಆಯ್ನಾತ್ ನೆತ್ತ ವಿಷಯಡ್ ತೆರಿಪಾದ್ ಇಂಚಿನ ಕಾರ್ಯಕ್ರಮ ಕ್ರಮಲು ಆನಾಗ ಅಕ್ಲೆಗ್ ಐತ ವಿಷಯಡ್ ಜೋಕ್ಲೆನ್ ಲೆತ್ತೊಂಬತ್ತು ತೂಪಾವಡು, ಅಕ್ಲೆಗ್ ಐತ ವಿಷಯಡ್ ತೂದು ಒಂಜಿ ಆಸಕ್ತಿ ಪುಟ್ಟುಂಡು. ನನ್ಲಾತ ಜನ ನನ್ಲಜಾತ ಜವನಿಯರು ಶಾಲೆದ ಜೋಕುಲು ನೇನ್ ತೂದು ಐತ ವಿಷಯಡ್ ಒಂಜಿ ಧೈರ್ಯದ ಒಂದು ದುಂಬು ಬರ್ಪೇರು. ನೆತ್ತೆರ್ದ ಒಂಜಿ ಡಾಕ್ಟರ್ ಬಂದೇರು ಒಂಜೊಂಜಿ ಬ್ಲಡ್ ಗ್ರೂಪ್ ಕೆಲವು ತಿಕ್ಕುಜಿನ್ ಪಂಡ್ದು ಎಂಕ್ಲೆಗ್ಲ ಅವರ ಅಂಚ ಆದಿತ್ತಂಡೆ A B positive group, A B negative group ಒಂಜಿ ಅಂಚನೆ ಆದ್ ಒಂಜಿ ಪ್ಲೇಟ್ಲೆಟ್ ಕಮ್ಮಿ ಆದ ಒಂಜಿ ಡೆಂಗು ಪೇಷಂಟ್ಗೆ ಬಾರಿ ಬಂಗಾಂಡ್ ಪ್ರಾಯದಾರ್ ಒಂಜಿ ಎಲ್ಪ ವರ್ಷದ ಅಜ್ಜಿ. ಬಕ್ಕ ಎಂಕ್ಲೆಗ್ ನಾಡ್ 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 ಪುತ್ತೂರುಡು ಕುಡ್ಲಾಗ ಎಂಕ್ಲು ಕಾಂಟ್ಯಾಕ್ಟ್ ಮಲ್ದಿಜ್ಜ ಆಸ್ಪಾಸ್ ಮಲ್ ನಾಡ್ನಾಗ ಒಲ್ಲ ತಿಕ್ಕ ತಿಕ್ಕದಿಜ್ಜಾಂಡ್. ಬಕ್ಕ ತೂನಗ ನಮ್ಮವೇ ಗ್ರೂಪ್ದವರಿ ಭಟ್ರೆಡ ಆ ಬ್ಲಡ್ ಗ್ರೂಪ್ ಇತ್ತು, ಆರೆಗೆ ಪಂಡಿ ಕೂಡಲೇ ಆರು ಬತ್ತೇರು ಆ ಬ್ಲಡ್ ಕೊರಿಯರು. ನಂಗೆ ಐಕ್ ಎಕ್ಸ್ಚೇಂಜ್ ಮಲ್ತದ ಬ್ಲಡ್ ಗ್ರೂಪ್ ಪ್ಲೇಟ್ಲೆಟ್ ನಮ್ಮ ರೋಟರಿ ಪುತ್ತೂರು ರೋಟರಿ ಗ್ರೂಪ್ ದಕ್ಲು ಮಲ್ತು ಕೊರಿಯರು. ಅಂಚನೆ ಬಕ್ಕೊಂಜಿ ಗ್ರೂಪ್ ಬಕ್ಕ ಕುಡ್ಲಾಡ್ದ ದರ್ಪಣ್ಣ ಅಂಚ ಹುಷಾರಾಯರ. ಅಂಚ ಕೆಲವು ಸರ್ತಿ ಇಂಚಿನ ಸಂದರ್ಭಡು ಮಸ್ತ್ ಬ್ಲಡ್ ಬೋಡಾನಾಗ ಒಂಜೊಂಜಿ ಪಾಯಿಂಟ್ ಬ್ಲಡ್ ಒಂಜೊಂಜಿ ಬಾಟಲ್ ಬ್ಲಡ್ಲ ಭಾರಿ ಮುಖ್ಯವಾದ ಐಕ್ ಮಹತ್ವ ಉಂಟು. ಅಂಚನೆ ಸಮಾಜಡು ರಕ್ತದಾನ ಪನ್ಪುನವು ಭಾರಿ ಒಂಜಿ ಶುದ್ಧವಾಯಿನ, ಭಾರಿ ಒಂಜಿ ಪವಿತ್ರವಾಯಿನ ಒಂಜಿ ವಿಷಯ. ದಾಯಿ ಪನ್ನಗ ನಮಕೊರ್ನ ನೆತ್ತೆರ್ ಇನಿ ಏರೆಗ್ ಪೋಪುಂಡು, ವಾ ಜಾತಿದಾಯಗ್ ಪೋಪುಂಡು, ವಾ ಧರ್ಮದಾಯಗ್ ಪೋಪುಂಡು, ವಾ ಭಾಷೆದಾಯಗ್ ಪೋಪುಂಡು ಪನ್ಪುನ ನಂಗೆ ಗೊತ್ತಿಜ್ಜಿ. ಆಂಡಲ ನಮ್ಮ ಕಣ್ಣು ಮುಚ್ಚಿದ ಮಲ್ತನ ದಾನ ಏರೆಗಾಂಡ್ಲ ಒಂಜಿ ಪ್ರಯೋಜನ ಆಪುಂಡು ಪನ್ಪುನವು ಧೈರ್ಯವಾದ ಖಂಡಿತವಾದ ಪನೊಲಿ. ದಾಯಿ ಪನ್ನಗ ಈ ದುಡ್ಡು ಕೊರಿಯರ್ನ ಕಂಡೋಲಿ, ಈ ಸಾಮಾನು ಕೊರಿಯರ್ನ ಏರಾಂಡ್ಲ ಕಂಡದು ಕೊರ್ನಿ, ಆಂಡ ರಕ್ತ ಕೊರಂಡ ಕೊರುಂಡ ರಕ್ತದಾನ ಮಲ್ತಂಡ ಐನ್ ಏರ್ಲ ಕಂಡಿಯರ ಸಾಧ್ಯ ಇಜ್ಜಿ. ಅವು ಪ್ರಯೋಜನ ಆಪುನಡೆಗೆ ಆಪುನತ್ತಂದೆ ಏರ್ಲ ಅವೆನ್ ತಪ್ಪಾಯರ ಸಾಧ್ಯ ಇಜ್ಜಿ. ಅಂಚಾದ್ ಇನಿ ನಮ್ಮ ಒಂಜಿ ಭಾರಿ ಎಡ್ಡೆ ಕಾರ್ಯಕ್ರಮ ಸೇರ್ದ ಐತೊಟ್ಟಿಗೆ ಮಾತಾಡ್ದು ಮುಖ್ಯವಾದ ವಿಷಯ ಯಾನ್ ದಾದ ಪನೋಡು ಪನ್ನಗ ಯಾನ್ ಎಂಕ್ ಬನ್ ಕೊರ್ನ ಸಮಯ ಹಿಡ್ದು ಯಾನ್ ತತ್ತದು ಲೇಟ್ ಆದ್ ಬತ್ತೆ. ಐಕ್ ಬೋಡ ನಿಖಿಲ್ ಕಾತದ ಯಾನ್ ಪಂಡೆ ನಿಖಿಲ್ ಮುಂದರ್ಸಲ ಆಂಡಲ ನಿಖಿಲ್ ಕಾತರ್ ಅಂಚನೆ ಮೂಲು ಇತ್ತನ ಅತಿಥಿ ಬೊಕ್ಕ ಗಣ್ಯರೇ ನಿಖಿಲ್ನ ಮಾತೆರ್ಡ ಯಾನ್ ಕ್ಷಮೆ ಕೇನೊಂದು ಎನ್ನ ರಡ್ಡ್ ಪಾತೆರ.
ಉಪಕಾರ ಮಲ್ತೊಂದು ಮಲ್ಪುನಂಚಿನ ಈ ವಾಟ್ಸಪ್ ಗ್ರೂಪ್ನು ನಾವು ಮಾತೆಲ್ಲ ಅಭಿನಂದಿಸುವಂಚಿನ ಅಗತ್ಯ ಉಂಟು. ಅಂಚನೆ ಆಗ್ಲಿಕ್ಕೆ ನಮ್ಮ ಸಹಕಾರಲ ಕೊರ್ಪುನ ಅಗತ್ಯ ಉಂಟು. ದಯಪಂಡ ಇನಿ ಸಮಾಜಮುಖಿಯಾದ ಚಿಂತನೆ ಮಲ್ಪೆರ ದೂರಡ್ದು ಕುಲೋದು ಪನ್ಪೇರು ನಮ್ಮ ಸಮಾಜ ಮುಖ ನಮ್ಮ ಚಿಂತನೆ ಮಲ್ಪೊಡು ಅತನ ಅಂಚ ಮಲ್ಪೊಡು ಅಂಚ ಉಪಕಾರ ಮಲ್ಪೊಡು ಇಂಚ ಉಪಕಾರ ಮಲ್ಪೊಡು ದೂರಡು ಮಾತ್ರ ಪನ್ಪಿನಿ ಐಕೆ ಜತ್ತದ ಬೆನ್ಪುನಗ್ಲು ಏರ್ಲ ಬಹುಶಃ ಈ ಇಂಚಿನ ವಾಟ್ಸಪ್ ಗ್ರೂಪ್ ಮುಗುಲು ಖಾಲಿ ವಾಟ್ಸಪ್ ಗ್ರೂಪ್ ಮಾತ್ರ ಅತ್ತು ಬೇತೆ ಬೇತೆ ರೀತಿಲಿ ಬೇತೆ ಬೇತೆ ವಿಷಯದ ಒಟ್ಟಿಗೆ ದೇವಸ್ಥಾನ ಗಾವಾಡು ಸಾಮಾಜಿಕವಾದ ಬೇತೆ ಬೇತೆ ರೀತಿಯಲ್ಲಿ ತನ್ನ ಕಾರ್ಯ ಕಾರ್ಯಕಲಾಪವನ್ನು ಮತ್ತೊಂದು ಸಮಾಜಮುಖಿಯಾದ ಚಿಂತನೆ ಮಾಡ್ತಾರೆ. ಬಹುಶಃ ಶ್ರೀಕೃಷ್ಣ ಪರಮಾತ್ಮ ಒಂಜಿ ವಿಷಯ ಒಂಜಿ ವಿಚಾರ ಬಂತೇರು ದಾದ ಉಂಡ ಪರಪ ಪರೋಪಕಾರಾರ್ಥ ಇದಂ ಶರೀರಂ. ದಯಪಂಡ ನಮ್ಮ ಈ ಶರೀರ ಪನ್ಪುನವು ಪರೋಪಕಾರ ಬೋಡಾದು ಇತ್ತು. ನಾವು ನಮ್ಮ ಈ ಸ್ವಾರ್ಥಕ್ಕೆ ಮಾತ್ರ ಬಳಕೆ ಮಲ್ತೊಂದು ನಾವು ಬೇತೆ ಬೇತೆ ರೀತಿಯಲ್ಲಿ ನಮ್ಮ ವಾ ರೀತಿ ಆಂಡಲ್ಲ ನಂಗೆ ಆಯಡ್ದಾತೆ ಉಪಕಾರ ಆಪುಂಡು ತತ್ತು ಆಯಡ್ದಾತೆ ನಂಗೆ ಪ್ರತಿ ಉಪಕಾರ ಆಪುಂಡು ಅಂತ ತತ್ತು ನಂಗೆ ಬುಕ್ಕೊಂಜಿ ರೀತಿ ಅಲ್ಲ ಪ್ರತಿ ಉಪಕಾರ ಆವು ಅಂಚಾದ ನಮ್ಮ ಆ ಬಗ್ಗೆ ಒಂದು ಅಂತ ಚಿಂತನೆ ಮಲ್ಪೊಡು. ಬೇತೆ ಬೇತೆ ರೀತಿಲಿ ಬೇತೆ ಬೇತೆ ವಿಷಯ ಬೇತೆ ಬೇತೆ ಈ ಒಲಾಲ್ ಭಾಗಡಂತೂ ಅತ್ಯಂತ ಭಾರಿ ಕಾರ್ಯಕ್ರಮ ಉಂಟು ಕಾರ್ಯಕ್ರಮ ಉಂಟು. ಬಹುಶಃ ಈ ಮುಲ್ಪದ ಅಧ್ಯಕ್ಷ ನೆಲೆಟ್ಟು ಏನಾಗ್ಲೇ ಮಾತ್ರ ಅಭಿನಂದಿಸ ಅಭಿನಂದಿಸುವಂತೆ ದಯಪಂಡ ಹೆಮ್ಮೆ ಆಪುಂಡು. ದಯಪಂಡ ಬೇತೂರು ಗ್ರಾಮದ ಒಂಜಿ ಪ್ರಜೆಕ್ಲು ಈತ್ ಮಾತಾ ರೀತಿಲ್ಲ ಒಂಜಿ ಮಾತಾ ವಿಷಯದ ಮಿತ್ತಿಲ್ಲ ಮಾತಾ ವಿಷಯ ತೆಟ್ಲಾಗ್ಲು ಮುಂಚೂಣಿ ಉಂಟುದು ಸಮಾಜಮುಖಿಯವಾದ ಕೆಲಸ ಕಾರ್ಯ ಮಲ್ತೊಂದುಲ್ಲೆರ್. ಬಹುಶಃ ಅಗ್ಲೆ ಮಾತೆಲ್ಲ ಶ್ರೀದೇವರು ಪಂಚಲಿಂಗೇಶ್ವರ ದೇವರು ಮಾತೆರೆಗ್ಲ ಆರೋಗ್ಯ ಐರಾರೋಗ್ಯ ವೈಶ್ಯರನ್ನು ಕೊರಡು ಮಾಡುದು ದೇವರ ನಟ್ಟೊಂದು ಎಂಕಿನಿ ಈ ವೇದಿಕೆಯಲ್ಲಿ ಕುಲ್ಲೇರ ಕುಲ್ಲೇರ ಒಂಜಿ ಅವಕಾಶ ಮಲ್ತುಕೊಂಡು ನನಗೆ ಮಾತೆರೆಲ್ಲ ಅಭಿನಂದನೆ ವಿನಯ ಅದು ಯಾನ್ ಮಾತ್ರ ಉಂಟಾವು.
ಆಲ್ರೆಡಿ ಸುಮಾರು ಜನ ಬ್ಲಡ್ ಕೊಟ್ಟಾಯಿತು.
ನನಗೆ ಅನಿಸ್ತದೆ ಕೆಲವರು ಚಿರಪರಿಚಿತರು ಹಾಗೆ ಕಾಣ್ತಾ ಉಂಟು ಮುಖ. ಯಾಕಂದ್ರೆ ನೀವು ಇಲ್ಲಿ ಅಲ್ಲದಿದ್ರು ನಾವು ಇಡೀ ಜಿಲ್ಲೆಗೆ ಹೋಗ್ತಾ ಇರ್ತೇವೆ. ಹಾಗೆ ನಾನು ಕೇಳಲಿಕ್ಕೆ ಬರುವುದಿಲ್ಲ, ಆದರೂ ನನಗೆ ಆಗ್ತದೆ ಇಲ್ಲಿ ಕೆಲವರು ಇಪ್ಪತ್ತೈದು ಬಾರಿ ಕೊಟ್ಟವರು ಇರ್ಬೋದು. ಯಾರಾದ್ರೂ ಇದ್ದೀರಾ ಇಪ್ಪತ್ತೈದು ಸಾರಿ ಕೊಟ್ಟವರು? ಇರ್ಬೋದು. ಕೆಲವರು ಹೇಳಲಿಕ್ಕೆ ಇಚ್ಛೆ ಪಡುವುದಿಲ್ಲ, ಅದು ಗೊತ್ತು. ಅವರ ಬಗ್ಗೆ ಹೇಳ್ತೇನೆ ಈಗ. ಹಾ? ಆ, ಹಾಗೆ ಕೆಲವರು ಈಗ ನೋಡಿ ಇಪ್ಪತ್ತೈದು ಸಾರಿ ಕೊಟ್ಟವರು ಖಂಡಿತ ಇದ್ದಾರೆ, ಅವರು ಹೇಳಿ ಇಚ್ಛಿಸುವುದಿಲ್ಲ. ಇದು ನಮ್ಮ ರಕ್ತದಾನಿಗಳ ವಿಶೇಷತೆ. ನೂರು ಸಾರಿ ಕೊಟ್ಟವರು ಕೆಲವು ಎಕ್ಸಾಂಪಲ್ ನನ್ನ ಹತ್ರ ಇದೆ. ಐವತ್ತು ಸಾರಿ ಲೆಕ್ಕ ಇಲ್ಲ, ಇಪ್ಪತ್ತೈದು ಸಾರಿ ಲೆಕ್ಕವೇ ಇಲ್ಲ. ಏನಂದ್ರೆ ರಕ್ತದಾನದ ಬಗ್ಗೆ ಕೆಲವು ತಪ್ಪು ಮಾಹಿತಿ ಇದೆ, ರಕ್ತ ಕೊಡುವುದಿಲ್ಲ ಅಂತ. ಅದು ಈಗ ಈಗ ಪ್ರಸ್ತುತ ಒಂದು ಹತ್ತು ವರ್ಷದಲ್ಲಿ ನಾನು ಅದಕ್ಕೆ ಒಪ್ಪುವುದಿಲ್ಲ. ಇದಕ್ಕೆ ಉತ್ತಮ ಉದಾಹರಣೆ ನಮ್ಮ ವೈದ್ಯರು ಕೂತಿದ್ದಾರೆ ಇಲ್ಲಿ. ನಾನೇ ಹಲವಾರು ಬಾರಿ ಅವರ ಕಾಲೇಜಲ್ಲಿ ಕೆ ಎಂ ಸಿಯಲ್ಲಿ ಇರುವಾಗಲಿ ವೆನ್ಲಾಕಲ್ಲಿ ಇರುವಾಗಲಿ ನಮ್ಮ ಟೀಮಿನೊಂದಿಗೆ ಸಾವಿರಾರು ಹೇಳ್ಬೋದು. ಅವರ ಅವರು ಅವರ teaching faculty, non teaching faculty, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳಷ್ಟು ಜನ ರಕ್ತವನ್ನು ಕೊಟ್ಟಿದ್ದಾರೆ. ಅವರ ಉತ್ತೇಜನ ಈಗ ಅವರೇ ಈಗ ಹೇಳಿದರು, ಅವರು ಖುದ್ದು ಕೊಟ್ಟು ಅವರ ಗೆಳೆಯರು ಕೊಟ್ಟಿದ್ದಾರೆ, ಇತರರು ಕೊಟ್ಟಿದ್ದಾರೆ ಅಂತ ಹೇಳಿದರು. ಸೊ ಇಂಥವರು ಹಲವಾರು ಮಂದಿ ಇದ್ದಾರೆ ಸಮಾಜದಲ್ಲಿ. ವೈದ್ಯರಾಗಬೇಕಂತ ಏನಿಲ್ಲ, ಎಷ್ಟೋ ಮಂದಿ ರಕ್ತ ಈಗಾಗಲೇ ಹೇಳಿದರು ಕೊಟ್ಟದ್ದು ಒಬ್ಬರಿಗೆ ಉಪಕಾರ ಅಲ್ಲ, ಅದರಿಂದ ನಾಲ್ಕು ನಾಲ್ಕು ವಿಂಗಡಣೆ ಮಾಡ್ಲಿಕ್ಕೆ ಆಗ್ತದೆ. Red cells, fresh frozen plasma, platelet, cryoprecipitate. ಯಾರಿಗೆ ಯಾರಿಗೆ ಹೋಗ್ತದೆ ಅಂತ ಗೊತ್ತಿರುವುದಿಲ್ಲ. ಮತ್ತೆ ನಮ್ಮ ರಕ್ತದಾನಿಗಳು ಹೇಗೆಂದ್ರೆ ಈಗಾಗಲೇ ಹೇಳಿದ ಹಾಗೆ ಅವರಿಗೆ ಅದೆಲ್ಲ ಕ್ವಶನ್ಸ್ ಯಾರು ಕೇಳುದು, ನನ್ನ ಹತ್ರ ಇಷ್ಟರಿಗೆ ಯಾರು ಕೇಳಲಿಲ್ಲ. ನಾನು ಸಾಧಾರಣ ನಾನಾಗ್ಲಿ ನಮ್ಮೊಂದಿಗೆ ಇಲ್ಲಿ ಬ್ಲಡ್ ಬ್ಯಾಂಕ್ ಇನ್ಚಾರ್ಜ್ ಅಶೋಕ್ ಅವರಿದ್ದಾರೆ, ನಾವು ನಮ್ಮ ಟೀಮಿನೊಂದಿಗೆ ಸಾಧಾರಣ ಲೆಕ್ಕ ಇಲ್ಲ ಬ್ಲಡ್ ತೆಗೆದಕ್ಕೆ. ಆದರೂ ಯಾವ ರಕ್ತದಾನಿ ಆದರೂ ಎಂಕಲ್ ಕೊರ್ತಿನ ನೆತ್ತೆರು ಒಡೆ ಪೋಪುನಂದು ಇಷ್ಟವರೆಗೆ ಕೇಳಲಿಲ್ಲ. ಯಾಕಂದ್ರೆ ವಿಶೇಷವಾಗಿ ವೆನ್ಲಾಕ್ಗೆ ಕೊಟ್ಟ ಕೊಟ್ಟ ಬ್ಲಡ್ ಅದು ಯಾವುದು ಮಿಸ್ ಮಿಸ್ಯೂಸ್ ಆಗೋದಿಲ್ಲ, ಬೇರೆ ಕಡೆ ಸಹ ಬ್ಲಡ್ ಯಾವುದು ಮಿಸ್ಯೂಸ್ ಆಗೋದಿಲ್ಲ. ಇದೊಂದು ನಿಮಗೆ ತಿಳಿದಿರಲಿ. ಕೆಲವರು ಹೇಳ್ತಾರೆ ಎಂಚಿನ ಈತ ಬ್ಲಡ್ ಕಣಪರ್ ಮರ ಎಂಚಿನ ದಕ್ಕುವರ ಇಲ್ಲ.
साझा की है, उस सब के लिए बहुत बहुत धन्यवाद। अस्पताल में काम करते हुए हमें समझ आता है कि एक खून की कीमत कितनी ज़्यादा होती है। यहाँ पे आए हुए हर एक इंसान जो आज खून दे रहे हैं, ये प्लीज़ समझिए कि आपकी वजह से हम बहुत सारे लोगों की जान बचा पाते हैं। उसके लिए हम आपके बहुत बहुत आभारी हैं। धन्यवाद।
ಈ ಸಂದರ್ಭದಲ್ಲಿ ನಾವು ಶ್ರೀ ನಾರಾಯಣ ಆಸ್ಪತ್ರೆಯ ಸಹಭಾಗಿತ್ವದೊಂದಿಗೆ ತುಳುನಾಡ ತುಡರ್ ವಾಟ್ಸ್ಆಪ್ ಗ್ರೂಪ್ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದೆ.
ಎಲ್ಲರಿಗೂ ನಮಸ್ಕಾರ. ರಕ್ತದಾನ ಒಂದು ಮಹಾದಾನ ಎನ್ನುತ್ತಾರೆ. ನಿಮಗಿದು ಗೊತ್ತೇ?
ನೀವು ಈ ಬಜತ್ತೂರಿನ ನಮ್ಮ ಒಂದು ಗ್ರಾಮಕ್ಕೆ ಬಂದು ಸಹಕಾರವನ್ನು ನೀಡಿ.
ನಿಮ್ಮ ಒಂದು ಯೂನಿಟ್ ರಕ್ತದಿಂದ ಮೂರು ಜೀವಗಳನ್ನು ಉಳಿಸಬಹುದಾಗಿದೆ. ಆಕ್ಸಿಡೆಂಟ್ ಆಗಿ ಗಾಯಗೊಂಡವರಿಗೆ, ಸರ್ಜರಿ ಅಥವಾ ಶಸ್ತ್ರಚಿಕಿತ್ಸೆಗೆ ಒಳಗಾಗುವವರಿಗೆ, ಕ್ಯಾನ್ಸರ್ ರೋಗಿಗಳಿಗೆ, ಗರ್ಭಿಣಿಯರಿಗೆ ಕೆಲವೊಮ್ಮೆ ರಕ್ತದ ಅವಶ್ಯಕತೆ ಇರುತ್ತದೆ. ನೀವು ರಕ್ತದಾನ ಮಾಡುವುದರಿಂದ ರಕ್ತ ಪಡೆದವರಿಗೆ ಮಾತ್ರವಲ್ಲದೆ ದಾನ ಮಾಡಿದವರಿಗೂ ಆರೋಗ್ಯದಲ್ಲಿ ಲಾಭವಿದೆ. ನಿಯಮಿತ ರಕ್ತದಾನ ಮಾಡುವ ಮಾಡುವುದರಿಂದ ಹೃದಯದ ಆರೋಗ್ಯ ಸುಧಾರಿಸುತ್ತದೆ. ಹೊಸ ರಕ್ತ ಕಣಗಳು ಉತ್ಪತ್ತಿಯಾಗಲು ಉತ್ತೇಜನ ಸಿಗುತ್ತದೆ. ದಾನ ಮಾಡಿದ ರಕ್ತ ಒಂದು ತಿಂಗಳೊಳಗೆ ಪುನರ್ ಉತ್ಪತ್ತಿಯಾಗುತ್ತದೆ. ಈಗ ಯಾರೆಲ್ಲ ರಕ್ತದಾನ ಮಾಡಬಹುದೆಂದರೆ ಹದಿನೆಂಟರಿಂದ ಅರವತ್ತು ವರ್ಷದೊಳಗಿನ ಆರೋಗ್ಯವಂತರು, ಅಂದರೆ ಯಾವುದೇ ದೀರ್ಘಾವಧಿಯ ರೋಗ ಇಲ್ಲದವರು, ಯಾವುದೇ ಔಷಧವನ್ನು ತೆಗೆದುಕೊಳ್ಳದವರು ಧಾರಾಳವಾಗಿ ರಕ್ತದಾನ ಮಾಡಬಹುದು. ಹಾಗಾಗಿ ಯಾವುದೇ ಭಯ ಅಥವಾ ತಪ್ಪು ಕಲ್ಪನೆಗಳಿಗೆ ಕಿವಿ ಕೊಡದೆ ರಕ್ತದಾನ ಮಾಡಿ ಜೀವ ಉಳಿಸುವ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಿ.